ಗಣ್ಯರನ್ನು ಹಾಗೂ ಎಲ್ಲರನ್ನ ಸ್ವಾಗತಿಸಲಿದ್ದಾರೆ. ನಮ್ಮ
ಉಡುಪಿ ಪರಿಸರದ ಕಾಲೇಜಿನ ವಿದ್ಯಾರ್ಥಿಗಳ ಮೇಲೆ ನಮ್ಮ ಕಾಲೇಜಿನ ಆತ್ಮೀಯವಾಗಿ ಸಮಾರಂಭಕ್ಕೆ ಬರಮಾಡಿಕೊಳ್ತೇವೆ. ಇಂಥ ಕಾರ್ಯಕ್ರಮವನ್ನು ನೀವು ಆಯೋಜಿಸಿ ಇದರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ಹಾಗೆ ಪೂಜ್ಯರು ಕನ್ನಡ ವಿದ್ಯಾರ್ಥಿಗಳ ಮೇಲಿನ ಮತ್ತು ಉಪನ್ಯಾಸಕರ ಮೇಲಿನ ವಿಕಾಸದಲ್ಲಿ ಆಶಯ ಭಾಷಣ ಮಾಡಲಿಕ್ಕಿರುವರು ಪ್ರೊಫೆಸರ್ ಚಿನ್ನಪ್ಪ ಗೌಡ ಅವರು.
ಕಾಲೇಜಿನವರು ಆಶೀರ್ವಚನವನ್ನು ನೀಡಬೇಕೆಂದು.
ಮಾನಸಿಕ ಅವಕಾಶಗಳು ಅಂತನ್ನುವ ಒಂದು ಶಬ್ದ ತೋ ಕನ್ನಡದಲ್ಲಿ ಅಭಿಮಾನ ಬೇಕು, ದುರಭಿಮಾನ ಕೂಡುದು. ನಮ್ಮ ಮಕ್ಕಳಿಗೆ, ನಮ್ಮ ಕರ್ನಾಟಕದ ಮಕ್ಕಳಿಗೆ, ಕರ್ನಾಟಕದಲ್ಲೇ ಇಷ್ಟೂ ಮಕ್ಕಳಿಗೆ ತಾಂತ್ರಿಕತೆ ಓದಿ ಹೊರಗೆ ಬರ್ತಾರೆ, ವೈದ್ಯಕೀಯ ಓದಿ ಹೊರಗೆ ಬರ್ತಾರೆ, ಅಲ್ಲದೆ ಈ ವಾಣಿಜ್ಯನೋ ಈ ವಿಭಾಗಗಳಲ್ಲಿ ಓದಿಕೊಂಡು ಕಲಾಶಾಲೆಯಿಂದ ಹೊರಗೆ ಬರ್ತಾರೆ. ಹೀಗೆ ಹೊರಗೆ ಬರುವ ಮಕ್ಕಳಿಗೆ ಕರ್ನಾಟಕದಲ್ಲೇ ಉದ್ಯೋಗ ಖಂಡಿತ ಕೊಡ್ತೀರಿ ಅಂತಾದರೆ ಕನ್ನಡದಲ್ಲಿ ದುರಭಿಮಾನ ಅಲ್ಲ, ಅದಕ್ಕಿಂತ ಹೆಚ್ಚಿನ ಅಭಿಮಾನವೂ ಇರಲಿ. ನಾನೇನು ನನಗೆ ಕೊಟ್ಟು ಅವ ಆದರೆ ಯಾವ.